ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತೊಂದು ವಿಡಿಯೋ ನಾನು ನಮ್ಮ ಫ್ರೆಂಡ್ಗೋಸ್ಕರ ಮಾಡ್ತಾಯಿದ್ದೀನಿ. ನಮ್ಮ ಫ್ರೆಂಡು ನಮ್ಮ ಜೊತೆಯಲ್ಲೇ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಇವಾಗ ಗಂಟ್ಲಲ್ಲಿ ಕ್ಯಾನ್ಸರ್ ಆಗಿದೆ. ಅವ್ರು ಇವಾಗ ಕೆಲಸಕ್ಕೆ ಬರೋಕ್ಕಾಗ್ತಾಯಿಲ್ಲ, ಮನೇಲೇ ಇದ್ದಾರೆ. ಅವ್ರಿಗೆ ಏನಕ್ಕೋಸ್ಕರ ಅವ್ರಿಗೆ ಇದು ಮಾಡ್ತಾಯಿದ್ದೀನಿ ಅಂದರೆ, ನಾನು ಸ್ಕ್ರೀನ್ ಹಾಕ್ತೀನಿ ಒಂದು. ಅವ್ರಿಗೆ ಗಂಟ್ಲು ಕ್ಯಾನ್ಸರ್ ಆಗಿರೋದ್ರಿಂದ ಬಂದು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಊಟನೂ ಮಾಡೋಕ್ಕಾಗ್ತಾಯಿಲ್ವಂತೆ ಅವ್ರ ಕೈಲಿ ಗಂಟ್ಲಲ್ಲಿ. ಗಂಜಿ ಟೈಪಲ್ಲಿರೋ ಪದಾರ್ಥಗಳನ್ನ ತಿಂತಾಯಿದ್ದಾರೆ. ಆ ಥರ ತಿನ್ಕೊಂಡೆ ಬಂದು ಕೆಲಸ ಅಂತೂ ಮಾಡೋಕ್ಕಾಗಲ್ಲ ಬಿಡಿ, ಪ್ರೆಷರ್ ಇರುತ್ತೆ, ಶಕ್ತಿನೇ ಸಾಕಾಗೋದಿಲ್ಲ. ಗಂಟ್ಲು ಕ್ಯಾನ್ಸರ್ಗೆ ಅವ್ರಿಗೆ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ESI ಏನೋ ಹೆಂಗೋ ಓಡಾಡ್ಕೊಂಡು ಮಾಡಿಸ್ಕೊಂಡಿದ್ದಾರೆ. ಆದರೆ ESIಯಿಂದ ಟ್ರೀಟ್ಮೆಂಟ್ ಏನೋ ಫ್ರೀಯಾಗಿ ಸಿಗುತ್ತೆ. ಆದರೆ ಅವ್ರಿಗೆ ಎಕ್ಸ್ಟ್ರಾ ಖರ್ಚು, ಮೇಲ್ ಖರ್ಚು, ಅವ್ರಿಗೆ ಓಡಾಟಕ್ಕಾಗಲಿ ಊಟಕ್ಕಾಗಲಿ ಪ್ರತಿಯೊಂದಕ್ಕೂ ಅವರು ದುಡಿದ್ರೆ ಉಂಟಿತ್ತು. ಅವರು ಇಲ್ಲಿಂದ ದುಡ್ಕೊಂಡು ಹೋಗಿ ಕೂಡ ಮನೇಲಿ ಬ್ಲೌಸ್ ಹೊಲಿತಾಯಿದ್ರು, ಅದರಿಂದ ಅವ್ರ ಮನೆ ನಡೀತಾಯಿತ್ತು. ಯಾಕೆಂದರೆ ಅವ್ರ ಯಜಮಾನರು ಇದ್ದಾರೆ, ಆದರೂ ಅವ್ರಿಗೆ ಬಲದ ಕೈಗೆ ಕರೆಂಟ್ ಶಾಕ್ ಹೊಡೆದ್ವಿ, ಬಲದ ಕೈ ಅವ್ರಿಗೇನು ಕೆಲಸನೇ ಮಾಡೋಕ್ಕಾಗೋದಿಲ್ಲ, ಬರೀ ಓಡಾಡ್ಕೊಂಡಿದ್ದಾರೆ ಅಷ್ಟೇ. ಆದ್ದರಿಂದ ಅವ್ರ ಯಜಮಾನ್ರ ಕೈಲೂ ಏನು ಕೆಲಸ ಮಾಡೋಕ್ಕಾಗದೇ ಇರೋದ್ರಿಂದ ಅವರು ಪಾಪ ಇವರೊಬ್ಬರೇ ದುಡಿಬೇಕಾಯಿತ್ತು. ಹೇಮಾ ಅಂತ ಹೇಳೋರ ಹೆಸರು. ಅವ್ರಿಗೆ ಈ ಗಂಟ್ಲು ಕ್ಯಾನ್ಸರ್ ಬಂದಿರೋದ್ರಿಂದ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಆಗಲಿ, ಇಲ್ಲ ಮನೆ ಖರ್ಚಿಗಾಗಲಿ, ಇಲ್ಲ ಮೇಲೆ ಎಕ್ಸ್ಟ್ರಾ ಔಷಧಿಗೆ ಅದಕ್ಕೆ ಇದ್ದೇ ಇರುತ್ತಲ್ವ, ಕ್ಯಾನ್ಸರ್ ಅಂದಮೇಲೆ ಲಕ್ಷಾಂತರ ರೂಪಾಯಿ ಖರ್ಚು ಆಗೇ ಆಗುತ್ತೆ. ಅಷ್ಟೊಂದು ದುಡ್ಡು ಅವ್ರ ಹತ್ರ ನಿಜವಾಗ್ಲೂ ಇಲ್ಲ. ಅವರು ಈ ತಿಂಗಳು ದುಡಿದ್ರೆ ಈ ತಿಂಗಳು ಊಟ, ನೆಕ್ಸ್ಟ್ ತಿಂಗಳು ದುಡಿದ್ರೆ ನೆಕ್ಸ್ಟ್ ತಿಂಗ್ಳಿಗೆ ಊಟ, ಆ ಥರ ಇರೋ ಫ್ಯಾಮಿಲಿ. ಆ ಥರ ಇರೋರಿಗೆ ಈ ಥರ ಕ್ಯಾನ್ಸರ್ ಬಂದಿರೋದ್ರಿಂದ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ನನಗಂತೂ ತುಂಬಾ ಬೇಜಾರಾಗ್ತಾಯಿದೆ. ಪ್ಲೀಸ್ ಫ್ರೆಂಡ್ಸ್, ಹೆಲ್ಪ್ ಮಾಡಿ. ಒಂದು ಸ್ಕ್ರೀನ್ ಹಾಕ್ತೀನಿ, ಅವ್ರದ್ದು ಫೋಟೋ ಕ್ಲಿಪ್ಪಿಂಗ್ ಹಾಕ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ, ನೆಕ್ಸ್ಟ್ ಮಾತಾಡ್ತೀನಿ.
ಇದು ಹೇಮಾ ಅನ್ನೋರ್ದೇ ಅಕೌಂಟ್ ಆಗಿರೋದ್ರಿಂದ ನೀವು ಈ ಅಕೌಂಟ್ಗೆ ದುಡ್ಡು ಪೇ ಮಾಡಿದ್ರೆ ಅವ್ರಿಗೆ ಹೇಮಾನ ಪೇಷಂಟ್ಗೆ ಹೋಗಿ ತಲುಪುತ್ತೆ, ಬೇರೆ ಯಾರಿಗೂ ಹೋಗಿ ತಲುಪೋದಿಲ್ಲ ಇದು ದುಡ್ಡು. ಅವ್ರಿಗೆ ಸಣ್ಣ ಪುಟ್ಟ ಖರ್ಚಿಗಾಗಲಿ, ಮತ್ತು ಟ್ಯಾಬ್ಲೆಟ್ಸ್ಗಾಗಲಿ, ಇಲ್ಲ ಹೊರಗಡೆ ಓಡಾಡೋದಕ್ಕೆ ಆಟೋ ಚಾರ್ಜ್ ಆಗಲಿ, ಬಸ್ ಚಾರ್ಜ್ ಆಗಲಿ, ಇಲ್ಲ ಹೊರಗಡೆ ಏನಾರು ಟೆಸ್ಟ್ಗಾಗಲಿ, ಏನಕ್ಕಾದರೂ ಒಂದಕ್ಕೆ ಉಪಯೋಗಕ್ಕಾಗುತ್ತೆ. ಪ್ಲೀಸ್ ಫ್ರೆಂಡ್ಸ್, ಹೆಲ್ಪ್ ಮಾಡಿ, ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ.
ಹಾಗೆ ನೋಡಿ, ಈ ಸ್ಕ್ರೀನಲ್ಲಿ ಹಾಕಿದ್ದೀನಿ ಅವ್ರದ್ದು. ಆ ಸ್ಕ್ರೀನ್ಗೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿ. ಫೋಟೋ ನೋಡಿದ್ರಿ ಅಲ್ಲ, ಅವರೇನೆ ನೋಡೋಕ್ಕೆ ಎಷ್ಟು ಮುದ್ದಾಗಿ ಎಷ್ಟು ಚೆನ್ನಾಗಿದ್ದಾರೆ. ಈಗಂತೂ ನೋಡೋಕ್ಕಾಗ್ತಾಯಿಲ್ಲ ನನಗೆ, ಅವ್ರದ್ದು ಫೋಟೋ ಹಾಕಿಲ್ಲ, ಬೇಜಾರು ಮಾಡ್ಕೋಬೇಡಿ.
ಏನಾದರೂ ಒಂದು ನಮ್ಮ ಕಡೆಯಿಂದ ಹೆಲ್ಪ್ ಮಾಡಬೇಕು ಅಂತ ಅನ್ನಿಸ್ತಿದೆ. ಆದರೆ ನಿಜ ನನ್ನ ಹತ್ರ ಅವ್ರಿಗೆ ಹೆಲ್ಪ್ ಮಾಡೋಷ್ಟು ನಾವು ಏನಷ್ಟು ದೊಡ್ಡವರೇನಲ್ಲ, ನಾವು ಫ್ಯಾಕ್ಟ್ರಿಗೆ ಹೋಗ್ಕೊಂಡು ಕೆಲಸ ಮಾಡ್ತಿರೋದ್ರಿಂದ ಏನು ನಮ್ಮ ಹತ್ರ ಅಷ್ಟು ಏನು ಕೊಡೋಕ್ಕಾಗತ್ತೆ ಹೇಳಿ. ಏನೋ ನಮ್ಮ ಕೈಲಾಗಿದ್ದು ಒಂದು 500 1000ನೋ ಕೊಡ್ಬೋದು, ಅದೆಲ್ಲ ಯಾವ ಮೂಲೆಗೂ ಸಾಕಾಗೋದಿಲ್ಲ ಅಲ್ವಾ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ. ಆದ್ದರಿಂದ ನನಗೆ ಇವಾಗ ಒಂದು ನಮ್ಮ ಕಡೆಯಿಂದ ಒಂದು ನಮ್ಮ ಹತ್ರ ಯೂಟ್ಯೂಬು ಇದೆ, ಯೂಟ್ಯೂಬಲ್ಲಿ ನಾನು ಚಾನಲ್ ಇರೋದ್ರಿಂದ ಈ ಮೂಲಕನಾರು ಅವ್ರಿಗೆ ಏನಾರು ಹೆಲ್ಪ್ ಆಗುತ್ತೇನೋ ಅಂತ ತಿಳಿದು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀವು ಹೆಲ್ಪ್ ಮಾಡಿ, ಸ್ಕ್ರೀನ್ಗೆ ಒಂಚೂರು ದುಡ್ಡು ಹಾಕಿ ಕೊಡಿ. ನೀವು ನನ್ನ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಿ, ನನ್ನ ಎಷ್ಟು ಜನ ಯೂಟ್ಯೂಬ್ ಫ್ರೆಂಡ್ಸ್ ಇದ್ದೀರಿ, ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರೂ ನಿಮ್ಮ ಕೈಲಿ ಎಷ್ಟಾಗುತ್ತೋ ಇಷ್ಟೇ ಹಾಕಿ ಅಂತ ನಾನಂತೂ ನಿಜ ಹೇಳೋದಿಲ್ಲ. ನಿಮ್ಮ ಕೈಲಿ ಎಷ್ಟೆಷ್ಟಾಗುತ್ತೋ ಅಷ್ಟು ಆ ಸ್ಕ್ರೀನ್ಗೆ ಸ್ವಲ್ಪ ಹೆಲ್ಪ್ ಮಾಡಿ. ಯಾರಾದರೂ ಕ್ಯಾನ್ಸರ್ಗೆ ಹೆಲ್ಪ್ ಮಾಡೋ ಅಂಥವ್ರು ಯಾರಾದ್ರು ನಿಮ್ಗಳಿಗೆ ಪರಿಚಯ ಇದ್ದರೆ ವಿಡಿಯೋನ ಶೇರ್ ಮಾಡಿ, ಯಾರಿಗಾದ್ರೂ ಮುಟ್ಲಿ, ಪಾಪ ಅವ್ರಿಗೆ ಬೇಗ ಟ್ರೀಟ್ಮೆಂಟ್ ಸಿಕ್ಕಿದ್ರೆ ಮತ್ತೆ ಅವರು ಹುಷಾರಾಗಿ ಬರಲಿ ಫ್ಯಾಕ್ಟ್ರಿಗೆ ಕೆಲಸ ಮಾಡೋಕ್ಕೆ ಅಂತ ನಾನು ಕೇಳ್ಕೊತೀನಿ. ಯಾರಾದರೂ ಹೆಲ್ಪ್ ಮಾಡೋರು ನಿಮ್ಗಳಿಗೆ ಯಾರಿಗಾದ್ರೂ ಪರಿಚಯ ಇತ್ತು ಅಂದರೆ ಅವ್ರಿಗೆ ಮುಟ್ಟೋವರೆಗೂ ಆದಷ್ಟು ಒಂದು ಸ್ವಲ್ಪ ಸ್ಕ್ರೀನ್ನ ಶೇರ್ ಮಾಡ್ತಾಯಿರಿ. ನಾನು ಫೋಟೋ ಕ್ಲಿಪ್ಪಿಂಗಲ್ಲೂ ಸ್ಕ್ರೀನ್ ಹಾಕ್ತೀನಿ, ವಿಡಿಯೋನೂ ಮಾಡಿದ್ದೀನಿ, ಈ ವಿಡಿಯೋಲೂ ಆ ಸ್ಕ್ರೀನ್ ಹಾಕಿರ್ತೀನಿ. ಪ್ಲೀಸ್ ಆದಷ್ಟು ಹೆಲ್ಪ್ ಮಾಡಿ. ನನಗೆ ಹೇಗೆ ಕೇಳ್ಕೋಬೇಕು ಅಂತ ಗೊತ್ತಾಗ್ತಾಯಿಲ್ಲ. ನಾನು ಹಾಗೂ ನಮ್ಮ ಫ್ಯಾಕ್ಟ್ರಿಲೂ ಎಲ್ಲರ ಹತ್ರ ಮಾತಾಡಿದೆ, ಆದಷ್ಟು ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಎಲ್ಲರಿಗೂ ಒಂದು ಸ್ವಲ್ಪ ದುಡ್ಡು ತೊಗೊಂಡೋಗಿ ಕೊಡೋಣ ಅವ್ರಿಗೆ ಅಂತ. ಫ್ಯಾಕ್ಟ್ರಿ ಕಂಪನಿ ಒಳಗಡೆ ಅದೆಲ್ಲ ಇದೆಲ್ಲ ಇಲ್ಲ ಅಂತ ಹೇಳಿದ್ರು. ನಾವು ಆದರೂ ನನ್ನ ಕೈಲಾದಷ್ಟು ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ. ನನಗೆ ಸದ್ಯಕ್ಕೆ ಯೂಟ್ಯೂಬ್ ಕಡೆಯಿಂದ ಹೆಲ್ಪ್ ಮಾಡ್ಬೋದು ಅಂತ ಅನ್ನಿಸ್ತು, ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ನಿಮ್ಮ ಕೈಲಿ ಎಷ್ಟೆಷ್ಟಾಗುತ್ತೋ ಅಷ್ಟು, ನನ್ನ ಎಷ್ಟು ಜನ ಯೂಟ್ಯೂಬರ್ಸು ಫ್ರೆಂಡ್ಸ್ಗಳಿದ್ದೀರೋ ಅಷ್ಟು ಜನನೂ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು ಸ್ವಲ್ಪ ಆ ಸ್ಕ್ರೀನ್ಗೆ ಪೇ ಮಾಡಿ. ನಾನು ನಿಮ್ಮನ್ನ ಕೈ ಮುಗ್ದು ಬೇಡ್ಕೊಳ್ತಾ ಇದ್ದೀನಿ ಅಂತನಾರು ಅಂದ್ಕೊಳ್ಳಿ. ಏನು ಹೇಳಬೇಕು, ಹೇಗೆ ಕೇಳ್ಕೋಬೇಕು ಅಂತಲೂ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಈ ಥರ ನಾನು ವಿಡಿಯೋ ಮಾಡ್ತಾಯಿರೋದು. ಅವರು ನಾನು ಇದುವರೆಗೂ ಎಲ್ಲೂ ಈ ಥರ ಎಲ್ಲ ವಿಡಿಯೋ ಹಾಕಿಲ್ಲ, ಯಾರಿಗೂ ಇದು ಮಾಡಿ ಹೆಲ್ಪು ಮಾಡಬೇಕು ಅನ್ನೋದು ನಮಗೆ ಮೈಂಡಲ್ಲೂ ಬಂದಿರಲಿಲ್ಲ. ಈ ಥರ ನಮಗೆ ಅತಿ ಕ್ಲೋಸಾಗಿ ಇರೋರು ಈ ಥರ ಆದಾಗ ನನಗೆ ಏನು ಹೇಳಬೇಕು, ಹೆಂಗೆ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನನಗನ್ಸಿದ್ದು ಇದೊಂದು ಮಾಡ್ತಾಯಿದ್ದೀನಿ. ನಿಮ್ಗಳಿಗೇನಾದ್ರು ಇದ್ರ ಬಗ್ಗೆ ಐಡಿಯಾ ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ನನಗೆ.
ಹೇಗೆ ಇದನ್ನು ಇನ್ನೂ ಬೇರೆ ಯಾವ್ದಾದ್ರು ರೀತೀಲಿ ಮಾಡ್ಬೋದು ಅವ್ರಿಗೆ ದುಡ್ಡು ಸಂಗ್ರಹ ಆಗೋಕ್ಕೆ ಅನ್ನೋದು ನಿಮಗೇನಾರು ಐಡಿಯಾ ಇತ್ತು ಅಂದರೆ ಪ್ಲೀಸ್ ಹೆಲ್ಪ್ ಮಾಡಿ. ಮತ್ತು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ಎಲ್ಲರೂ ಬೇಗ ಯಾರಾದ್ರು ಫ್ರೀ ದಾನಿಗಳು ಯಾರು ಇರ್ತಾರಲ್ವ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೋಸ್ಕರ, ಆ ಥರ ಯಾರಾದರೂ ನಿಮಗೆ ಪರಿಚಯ ಇದ್ದರು ಪ್ಲೀಸ್ ಹೆಲ್ಪ್ ಮಾಡಿ. ನನಗೆ ಕಾಂಟ್ಯಾಕ್ಟ್ ಹಾಕಿ ಪ್ಲೀಸ್. ನಾನು ಅದನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ವಿಷಯ ಮುಟ್ಟಿಸ್ತೀನಿ. Thank you friends.